ರೋಣೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ಎಸ್ಎನ್ಆರ್ ಜಿಲ್ಲಾಸ್ಪತ್ರೆಯ ಸಂಯುಕ್ತ ಆಶ್ರಯದಲ್ಲಿ ಇಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಗ್ರಾಮದ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಆವರಣದಲ್ಲಿ ಸುಮಾರು ಜನ ಆಗಮಿಸಿ ಸ್ವಯಂ ಪ್ರೇರಿತವಾಗಿ ರಕ್ತದಾನವನ್ನ ಮಾಡಲಾಗಿದೆ. ಈ ಸಮಯದಲ್ಲಿ ಮಾತನಾಡಿದ ರೋಣೂರು ಚಂದ್ರಶೇಖರ್ ಅವರು, ರಕ್ತದಾನ ಮಾಡೋದ್ರಿಂದ ನಾಲ್ಕು ಜೀವಗಳನ್ನ ಕಾಪಾಡಬಹುದು. ರಕ್ತದಾನ ಮಹಾದಾನ. ರಕ್ತದಾನ ಮಾಡೋದ್ರಿಂದ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ ಮತ್ತು ನಮ್ಮ ದೇಹದಲ್ಲಿ ಇರುವ ರಕ್ತ ಶುದ್ಧಿಯಾಗುತ್ತೆ ಎಂದಿದ್ದಾರೆ. ಈ ಸಮಯದಲ್ಲಿ ರೋಣೂರು ಚಂದ್ರಶೇಖರ್ ಅವರಿಂದ ಹಣ್ಣು ಹಂಪಲುಗಳು ಹಾಗೂ ಎಲ್ವಿ ಗೋವಿಂದಪ್ಪ ರವರಿಂದ ಓಆರ್ಎಸ್ ಬಾಟಲ್ಗಳನ್ನು ರಕ್ತದಾನ ಮಾಡಿದ ದಾನಿಗಳಿಗೆ ವಿತರಣೆ ಮಾಡಲಾಗಿದೆ. ಈ ವೇಳೆ ತಾಲೂಕು ಆರೋಗ್ಯ ಸಿಬ್ಬಂದಿ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ರೋಣೂರು ಸಿಬ್ಬಂದಿ ಹಾಜರಿದ್ದರು.
ಬ್ಲಡ್ಡಿನ ನಾಲ್ಕು ಜನಕ್ಕೆ ಕೊಡ್ಬೋದು, ಹೌದಾ ಅಲ್ಲ? ಕೇಳಿದ್ದೀರಾ ನೀವು? ಎಷ್ಟೋ ಜನ ಡೆಂಗ್ಯೂಯಿಂದ ಪಾಪ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿ ನಮ್ಮ ಹತ್ರವೂ ಬರ್ತೀರಾ. ನಾವೇನ್ ಮಾಡ್ಲಿಕ್ಕಾಗುತ್ತೆ? ನಾವು ಎಸ್ಎನ್ಆರ್ಗೆ ಕಳಿಸ್ತೇವೆ. ನೀವಲ್ಲಿ ಏನಕ್ಕಾದ್ರು ನಿಮ್ಮ ರಿಲೇಷನ್ಸ್ ಏನಕ್ಕಾದ್ರು ಬಂದಿದ್ದಾಗ ನಿಮ್ಗಲ್ಲಿ ಅದು ರೆಡಿ ಇದ್ರೆ ನೀವು ತಗೊಳ್ಬೋದಲ್ವಾ? ಅದಕ್ಕೆ ನಾವಂದ್ರೆ ಬ್ಲಡ್ ಈಗ ಅದಕ್ಕೂ ಎಕ್ಸ್ಪೈರಿ ಡೇಟ್ ಇರುತ್ತೆ. ಅವ್ರಿಗೆ ಸ್ಟೋರ್ ಮಾಡಿ ಎಷ್ಟೋ ದಿನ ಇಡ್ಲಿಕ್ಕೆ ಆಗೋದಿಲ್ಲ. ಅದಾದ್ಮೇಲೆ ಯಾರಿಗಾರು ಕೊಟ್ಟು ಖಾಲಿ ಮಾಡಬೇಕು. ಸೊ ರಿಫಿಲ್ ಆಗ್ತಾ ಇರ್ಬೇಕಲ್ವಾ? ಅದಕ್ಕೆ ಈ ಪ್ರೋಸೆಸ್ ಇಂದ ನಾವು ಎಸ್ಎನ್ಆರ್ ಇಂದ, ಗೌರ್ಮೆಂಟ್ ಇಂದ ಅವರೇ ಹೇಳಿರೋದು, ನಾವು ಅರೇಂಜ್ ಮಾಡಿದ್ದೇವೆ, ಸರಿಯಾ? ಈ ತರ ಬ್ಲಡ್ ಅದೇ ಸರ್ ಎಲ್ಲ ಹೇಳಿದ್ದಾರೆ. ಇನ್ನು ಬ್ಲಡ್ ಇಂಪ್ರೂವ್ ಮಾಡಲಿಕ್ಕೆ ನೀವು ಅದನ್ನ ಆದ್ಮೇಲೆ ಸ್ವಲ್ಪ ಐರನ್ ಕಂಟೆಂಟ್ ಇರೋದನ್ನ ಟ್ಯಾಬ್ಲೆಟ್ಸ್ ತಿನ್ನಿ, ಇಲ್ಲ ಸ್ವಲ್ಪ.
ರೋಣೂರಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವತಿಯಿಂದ ಈ ದಿನ ಬ್ಲಡ್ ಕ್ಯಾಂಪನ್ನು ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿನ ಶ್ರೀನಿವಾಸಪುರ ತಾಲೂಕಿನ ಯುವಕರು ಬಂದು ತಮ್ಮ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಮ್ಮ ವೈಯಕ್ತಿಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನು ಇವರು ರೂಪಿಸ್ಕೊಂಡಿದ್ದಾರೆ, ಹೆಲ್ತ್ ಕಾರ್ಯಕ್ರಮಗಳನ್ನು. ಅವ್ರಿಗೆಲ್ರಿಗೂ ಸಹಕಾರವನ್ನು ಕೊಡ್ತಾ ನಮ್ಮ ರೋಣೂರು ಗ್ರಾಮದಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದಕ್ಕೆ ಅವ್ರಿಗೆ ನಾವು ಮಾರ್ಗದರ್ಶನ ಮತ್ತು ಹೆಚ್ಚಿನ ಒಂದು ಅನುವು ಮಾಡಿಕೊಡ್ತಾ ಈ ದಿನ ಅವ್ರಿಗೆಲ್ರಿಗೂ ನಾವು ಸಹಕಾರ ಕೊಡ್ತಾ ಇದ್ದೀವಿ.
ಈ ದಿನ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರ ರೋಣೂರು ವತಿಯಿಂದ ಮತ್ತು SNR General Hospital, District Hospital Kolar ಅದರ ವತಿಯಿಂದ ರಕ್ತದಾನ ಶಿಬಿರವನ್ನು ಇಲ್ಲಿ ರೋಣೂರಲ್ಲಿ ಆಯೋಜಿಸಿದ್ದೇವೆ. ಇವತ್ತು ಸುಮಾರು ರಕ್ತದಾನಿಗಳು ಬಂದು ತಮ್ಮ ಅಮೂಲ್ಯವಾದ ರಕ್ತವನ್ನು ಎಲ್ಲರಿಗೂ ಉಪಯೋಗ ಆಗುವಂತೆ ಎಲ್ಲರಿಗೂ ದಾನವನ್ನು ಮಾಡ್ತಾ ಇದ್ದಾರೆ. ನಾವು ಈ ಊರಿನವರ ಹತ್ರ ಏನು ಕೇಳಿಕೊಳ್ಳೋದು ಅಂತ ಹೇಳಿದ್ರೆ, ಆದಷ್ಟು ರಕ್ತದಾನವನ್ನು ಮಾಡಿ ಜೀವಗಳನ್ನು ಉಳಿಸಿ. ಧನ್ಯವಾದಗಳು.
ಮೇಡಮ್, ಎಷ್ಟು ರಕ್ತ ಕಲೆಕ್ಟ್ ಆಗ್ಬೋದು ಅಂತ ಇದಿದೆ ಅಂದಾಜಿಸಲಾಗಿದೆ?
ಒಂದು 50 ಆಗ್ಬೋದು ಅಂತ ನಮ್ಮ ಗೋಲ್ ಇರೋದು 50 ಅಂತ. ನಾವು ಅಷ್ಟಕ್ಕೆ ಗೋಲ್ ರೀಚ್ ಮಾಡ್ತೀವಿ.